ಚುನಾವಣೆ ಎಂದೇ ಕರೆಯಲ್ಪಡುವ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಏಳರಂದು ಜರುಗಲಿದೆ. ಮಹಾವಿ ನಮ್ಮ ಶ್ರೀಮತಿ ಗಿರಿಯಮ್ಮ ಆರ್.ಕಾಂತಪ್ಪಶ್ರೇಷ್ಠಿ ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯ, ಜಿಲ್ಲಾಡಳಿತ, ತಾಲೂಕು ಆಡಳಿತ, ನಗರಸಭೆ ಮತ್ತು ತಾಲೂಕು ಪಂಚಾಯತ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮತದಾನ ಜಾಗೃತಿ ತಂಡದ ವತಿಯಿಂದ ಮತದಾನ ಜಾಗೃತಿ ಆರಂಭ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಗರಸಭೆಯ ಪೌರಾಯುಕ್ತರಾಗಿರುವಂತಹ ಶ್ರೀಯುತ I Basavaraj sir ನಮ್ಮ ಮಹಾವಿದ್ಯಾಲಯ ವತಿಯಿಂದ ಅತ್ಯಂತ ಹೃದಯಪೂರ್ವಕವಾಗಿ ತಮ್ಮನ್ನು ಸ್ವಾಗತ ಬಯಸುತ್ತಿದ್ದೇನೆ.
ಮಾಧುರಿ ಪೂರ್ತಿನ
ಇಂದಿನ ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿರುವಂಥ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಗಂಗಾಧರ್ ಸರ್ ಅವರೇ ಹಾಗೂ ಈ ಕಾಲೇಜಿನ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ ಮತ್ತು ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿ ಮಿತ್ರರೇ, ಮಾಧ್ಯಮ ವರ್ಗದವರೇ, ನಮ್ಮ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ತಮಗೆಲ್ಲರಿಗೂ ಗೊತ್ತಿರುವಂತೆ ಇದೇ ಮೇ ತಿಂಗಳ ಏಳನೇ ತಾರೀಕು ನಮ್ಮ ಭಾರತ ದೇಶಕ್ಕೆ ಒಂದು ಮಹತ್ತರವಾಗಿರ್ತಕ್ಕಂಥ ಚುನಾವಣೆ ಪರ್ವ ಅಥವಾ ಚುನಾವಣೆ ಹಬ್ಬ ನಡೀತಿದೆ.
ಕರಿಬೇಕೇನು? ವಿಡಿಯೋ ಮಾಡಕತ್ತೀನಿ ಇವ್ರದ್ದು ಇವ್ರದ್ದು ವಿಡಿಯೋ ಮಾಡಕತ್ತೀನಿ.
ಅದು ಲೋಕಸಭಾ ಚುನಾವಣೆ. ಈ ಒಂದು ಚುನಾವಣೆಯಿಂದ ಮತದಾನದ ಹಕ್ಕನ್ನು ಹೊಂದಿರತಕ್ಕಂಥ ಯಾರೊಬ್ಬರೂ ಸಹ ಹೊರಗಡೆ ಉಳಿಯದಂತೆ ಮತದಾನ ಮಾಡಿಸ್ತಕ್ಕಂಥ ಕರ್ತವ್ಯ ನಮ್ಮ ನಿಮ್ಮ ಮೇಲಿದೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹ ನಮ್ಮ ಮತವನ್ನು ನಾವು ಚಲಾಯಿಸುವುದರ ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮತದಾನ ಹಕ್ಕುಳ್ಳಂಥವರನ್ನು ನಾವು ಪ್ರೇರಣೆ ನೀಡಿ ಯಾವುದೇ ಕಾರಣಕ್ಕೂ ಸಹ ಮತದಾನದ ಹೊರಗಡೆ ಉಳಿಯದಂತೆ ನಾವು ಅವರನ್ನು ಸಹ
ಯೋಗ್ಯವಾದಂತಹ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಿ ಸಂಸತ್ತಿಗೆ ಕಳಿಸಿದ್ದೇ ಆದರೆ ನಮ್ಮ ದೇಶದ ಜ್ವಲಂತ ಸಮಸ್ಯೆಗಳೇನದವಲ್ಲ ಅವುಗಳನ್ನು ಅಷ್ಟು ಅಲ್ಲದಿದ್ದರೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಬಡತನ ರೇಖೆಗಿಂತ ನಾವು ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಇದೆ. ಬಡವರು ಬಗ್ಗರಿಗೆ ಶಿಕ್ಷಣ ಎನ್ನುವಂಥದ್ದು ಬಹಳ ಕೈಗೆಟ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಲೈಕ್ ಗಿರಿಯಮ್ಮ ಕಾಲೇಜಿಂದ ನಾನು Sonia D K, second B A student ಮಾತಾಡ್ತಾ ಇದ್ದೀನಿ. ಇದು ನಮ್ಮ ಫಸ್ಟ್ ವೋಟ್ ಆಗಿದೆ. ಫಸ್ಟ್ ವೋಟ್ ಅಂತ ಹೇಳಿ ಎಲ್ಲರೂ ನೆಗ್ಲೆಕ್ಟ್ ಮಾಡೋಕೆ ಹೋಗಬಾರ್ದು. ಫಸ್ಟ್ ವೋಟ್ ಅಂದ್ರೇ ನಾವು ಒಂದು ಒಳ್ಳೆ ಉದ್ದೇಶಕ್ಕೆ ನಮ್ಮ ಒಂದು ಮೊದಲನೇ ಹೆಜ್ಜೆ ಇಟ್ಟಾಗೆ. ಆ, ಪ್ರತಿ ವರ್ಷ ಎಲೆಕ್ಷನ್ ನಡೆಯುತ್ತೆ, ಆ, ಪ್ರಜೆಗಳು ವೋಟ್ ಮಾಡ್ತಾ ಇರ್ತಾರೆ, ಮತ್ತೆ ಎಷ್ಟೋ ಅಭ್ಯರ್ಥಿಗಳು ನಿಂತಿರ್ತಾರೆ. ಆದರೆ ನಿಮಗೆ ಯಾರು ಸರಿ ಅಂತ ಅನಿಸ್ತಾರೋ ಅವರು ಯಾವ ಒಳ್ಳೆ ದೇಶವನ್ನು ನಡ್ಸ್ಕೊಂಡು ಹೋಗ್ತಾರೆ, ಭ್ರಷ್ಟ ಮುಕ್ತವಾದಂಥ ದೇಶವನ್ನು ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅಂದರೆ ಅಂಥ ಅಭ್ಯರ್ಥಿಗಳಿಗೆ ನೀವು ವೋಟ್ ಮಾಡಿ ಅಂತ ಹೇಳ್ತೀವಿ.